ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಹದಿನಾಲ್ಕನೇ ವಾರ್ಡ್ನ ಮಹಿಳೆಯರ ನೀರಿನ ಸಮಸ್ಯೆಗೆ ಸ್ಪಂದಿಸಿದ ಪುರಸಭಾ ಸದಸ್ಯ Riyaz Ahamed. ಹದಿನಾಲ್ಕನೇ ವಾರ್ಡ್ನ ಮಹಿಳೆಯರು ನೀರಿನ ಸಮಸ್ಯೆಯ ಬಗ್ಗೆ ಪುರಸಭೆ ಮುಂಭಾಗ ಖಾಲಿ ಕೊಡ ಪ್ರದರ್ಶನ ನೀಡಿದ್ದು ಸುದ್ದಿಯನ್ನು ಪ್ರಕಟಿಸಿದ ನಂತರ ನೀರಿನ ಸಮಸ್ಯೆಯ ಬಗ್ಗೆ ಪುರಸಭಾ ಸದಸ್ಯ Riyaz Ahamed ರವರು ಪ್ರತಿಕ್ರಿಯಿಸಿದ್ದು ಹೀಗೆ.
ಸರ್ ನಮಸ್ತೆ.
ಸರ್ ಸರ್
ನಿಮ್ಮ ಹದಿನಾಲ್ಕನೇ ವಾರ್ಡಲ್ಲಿ ತಾವು ಕೌನ್ಸಿಲರ್ ಆಗಿದ್ದೀರಾ. ಇಲ್ಲಿ ನೀರಿನ ಸಮಸ್ಯೆ ಅಂತ ಅಂದ್ಬಿಟ್ಟು ಮೊನ್ನೆ ಮುನ್ಸಿಪಲಲ್ಲಿ ಇಲ್ಲಿನ ಮಹಿಳೆಯರೆಲ್ಲನೂ ಖಾಲಿ ಕೊಡ ಪ್ರದರ್ಶನ ಮಾಡಿದರು. ಅದಕ್ಕೆ ಇವಾಗ ಇಲ್ಲಿ ನೀರಿನ ಸಮಸ್ಯೆ ಸಾಲ್ವ್ ಆಗಿದೆಯಾ ಹೆಂಗೆ, ಅದ್ರ ಬಗ್ಗೆ ತಾವು ವಿವರ ಕೊಡಿ ಸರ್.
ಸರ್ ಅವರು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಮೊನ್ನೆ ಪುರಸಭೆ ಮುಂದೆ ಹೋಗಿ ಈ ಏರಿಯಾದವ್ರು ಸ್ವಲ್ಪ ಸ್ಟ್ರೈಕ್ ಮಾಡ್ಕೊಂಡು ಕೂತಿದ್ರು. ಈಗ ನಾನು ನನ್ನ ಗಮನಕ್ಕೆ ಬಂತು, ನಾನು ಮೊದಲೇ ಹೇಳಿದ್ದೆ ಅವರಿಗೆ, ಅದು ಆಮೇಲೆ ನನ್ನ ಗಮನಕ್ಕೆ ಬಂದಿದೆ. ಬಂದ ತಕ್ಷಣ ಬಂದು ನಾನು ನಿಂತ್ಕೊಂಡು ಎಲ್ಲ ಸೆಟೈಟ್ ಮಾಡಿ ನೀರು ಬಿಡಿಸಿದ್ದೀನಿ
ಏನು ಸಮಸ್ಯೆ ಇತ್ತು ಆ್ಯಕ್ಚುಲಾಗಿ ಇಲ್ಲಿ?
ಸರ್. ಸಮಸ್ಯೆ ಅಂದರೆ ಈಗ ಟ್ಯಾಂಕಿಂದ ನೀರು ಬರ್ತಾ ಇದ್ದಾರಲ್ಲ, ಸಲ ಯಾವುದೋ ಬ್ಲಾಕ್ ಆಗಿಬಿಟ್ಟದು. ನಾಲ್ಕೈದು ಚೆಕ್ ಮಾಡಿಸ್ದೆ, ಒಂದು ತಿಂಗಳು ಮುಂಚೆನೇ, ಒಂದು ತಿಂಗಳಿಂದ ನಡೀತಾ ಕೆಲಸ ಇದು. ನಾಲ್ಕೈದು ಚೆಕ್ ಮಾಡಿಸ್ದೆ, ಅದು ಸೆಟೆಡ್ ಆಗಿಲ್ಲ. ಈಗ ಬೇರೆ ಲೈನಿಂದ ಕನೆಕ್ಷನ್ ಕೊಡ್ಸಿದ್ದೀವಿ ಈಗ.
ಸರ್, ಈಗ ನೀವು ಹದಿನಾಲ್ಕನೇ ವಾರ್ಡಿನ ಸದಸ್ಯರಾಗಿ ಆಯ್ಕೆ ಆದಮೇಲೆ ಏನೇನು ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡಿಸಿದ್ರಿ?
ಹಾಂ ಸರ್, ಈ ಈ ಏರಿಯಾದಲ್ಲಿ ಏನಿರಲಿಲ್ಲ ಸರ್. ಎರಡು ಬೋರ್ ಹಾಕ್ಸಿದ್ದೀನಿ, ಮೋರಿ ಮಾಡಿಸಿದ್ದೀನಿ, ಕಾಂಕ್ರೀಟ್ ರೋಡ್ ಹಾಕ್ಸಿದ್ದೀನಿ
ಈಗ ನೀರು ಎಷ್ಟು ದಿನಕ್ಕೊಮ್ಮೆ ಬಿಡ್ತೀರಿ ಇನ್ಮೇಲೆ?
ಸರ್. ಈಗ ಇಡೀ ರಾಜ್ಯದಲ್ಲೇ ನೀರಿಗೆ ತೊಂದರೆ ಇದೆ ಬೇಸಿಗೆಗಾಲದಿಂದ.
ಬೇಸಿಗೆ ಇದೆ ಆಗಲಿ ಆಗಲಿ. ಹ್ಞೂ
ನನ್ನ ವಾರ್ಡಲ್ಲಿ ನಾಲ್ಕು ಐದು ಬೋರ್ ನಿಂತವೆ, ಐದು ಬೋರ್ ಇಲ್ಲ, ಐದು ಬೋರಲ್ಲಿ ಒಂದು ತೊಟ್ಟು ನೀರು ಬರ್ತಾ ಇಲ್ಲ.
ಹ್ಞೂ ಹ್ಞೂ
ಈಗ ನಾವು ಏನಂದ್ರೆ ಮೆಣಸಿನ ಬೆಲೆಯಲ್ಲೇ ಸೆಟ್ ಮಾಡೋ ಅಡ್ಜಸ್ಟ್ ಮಾಡಿ ಬಿಡ್ಬೇಕು. ಈಗ ನಾವು ಬೇರೆ ವಿಧಿ ಇಲ್ಲ, ಇಲ್ಲಾಂದ್ರೆ ಟ್ಯಾಕ್ಟ್ರಲ್ಲಿ ಬಿಡಿಸ್ಬೇಕು. ಇದು ಎರಡೂ ಕೆಲಸ ಮಾಡ್ತಾ ಇದ್ದೀವಿ. ಆದಷ್ಟು ನೋಡ್ಕೊಂಡು ಸೆಟೆಡ್ ಮಾಡ್ಕೊಂಡು ನೀರು ಬಿಡ್ತೀವಿ
ಸೊ ಜನಸಾಮಾನ್ಯರ ಸಮಸ್ಯೆಗೆ ಸ್ಪಂದಿಸಿ ಸಾಧ್ಯವಾದಷ್ಟು ಅನುಕೂಲ ಮಾಡಿಕೊಡೋಕೆ ಮುಂದೆ ಬಂದಿರೋದನ್ನು
ಸರ್. ನನಗೆ ಜನದ ಯಾರೋ ನನ್ನ ವಾರ್ಡಲ್ಲಿ ಮಧ್ಯರಾತ್ರಿ ಫೋನ್ ಮಾಡಿದ್ರು ನಾನು ಅಟೆಂಡ್ ಮಾಡ್ತೀನಿ ಸರ್.
ಮೊಹಮ್ಮದ್ ರಿಯಾಜ್ರವರು ಹದಿನಾಲ್ಕನೇ ವಾರ್ಡಿನ ಸದಸ್ಯರಾಗಿ ಇಲ್ಲಿದ್ದಂಥ ಸಮಸ್ಯೆಗಳಿಗೆ ಸ್ಪಂದಿಸಿ ತಾಯಂದಿರೊಂದಿಗೆ ಚರ್ಚೆಯನ್ನು ಮಾಡಿ ಸಮಸ್ಯೆ ಬಗೆಹರಿಸೋದಾಗಿ ಭರವಸೆ ನೀಡಿದ್ದಾರೆ. ಈ ವಾರ್ಡಿನ ಎಲ್ಲ ಸದಸ್ಯರ ಪರವಾಗಿ, ನಿವಾಸಿಗಳ ಪರವಾಗಿ ವಂದನೆ, ಅಭಿನಂದನೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.